ಟನ್ ಟಡಾನ್ ಬಿರಿಯಾನಿ, ವಾವ್.
ಏನು ನೋಡಿ, ಮೋಸ ಮಾರಾಯರೇ.
ಇದನ್ನು ತೋರಿಸ್ಬೇಕು ಅನ್ನಿಸ್ತು, ಯಾಕಂದರೆ ಇದೇ ಫಸ್ಟ್ ಟೈಮ್ ನಾನು ನೋಡ್ತಿರೋದು, ಅದಕ್ಕೋಸ್ಕರ ನಿಮಗೆ ತೋರಿಸೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ.
ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಇದೇನಪ್ಪ ಅಂತ ಇದ್ದೀರಾ? ಬಿರಿಯಾನಿ. ನನ್ನ ಫೇವ್ರೆಟ್ ಹೋಟೆಲಿಂದ ಬಿರಿಯಾನಿ. ನಾನು ಹೇಳಿದ್ನಲ್ಲ, ಪರ್ಟಿಕ್ಯುಲರ್ಗೆ ಒಂದು ಅಂಗಡಿ ನನಗಿಷ್ಟ ಆಯಿತು, ಪಾನಿಪುರಿ ಅಂಗಡಿನೇ ಆಗಲಿ ಬಿರಿಯಾನಿ ಅಂಗಡಿನೇ ಆಗಲಿ ನನಗಿಷ್ಟ ಆಯಿತು ಅಂದರೆ ಅದು ಬಿಟ್ಟರೆ ಬೇರೆ ಕಡೆ ತಿನ್ನೋದೇ ಇಲ್ಲ. ಆ ರೀತಿ ನಾನು. ಇದು ಬರ್ತಡೇ ಸ್ಪೆಷಲ್ Parcel ಜೊತೆಗೆ ಕಬಾಬ್. ಓಕೆ, ಸಕ್ಕ ಟೇಸ್ಟ್ ಇರುತ್ತೆ ಕಬಾಬ್ ನಾನು ತರಿಸೋ ಹೋಟೆಲಲ್ಲಿ. ಅದು ಬೇರೆ ಬಿಟ್ಟು ಅಲ್ಲಿಲ್ಲ, ಅಂಗಡಿ ಮುಚ್ಚಿಬಿಟ್ಟಿದ್ದಾರೆ, ಬಿರಿಯಾನಿ ತ ಬೇರೆ ಕಡೆ ತರಲ್ಲ ಅಂದರೆ ಬೇಕಾಗಿಲ್ಲ, ಮನೆಗೆ ಬನ್ನಿ ಅಂತೀನಿ ನೋಡಿ. ಜೊತೆಗೆ ನಿಂಬೆಹಣ್ಣು, ಅದ್ರ ಜೊತೆಗೆ ಎಷ್ಟು ಸಣ್ಣದಾಗಿ ಸ್ಲೈಸ್ ಮಾಡಿದ್ದಾರೆ ನೋಡಿ ಈರುಳ್ಳಿ. ಲೆಗ್ ಪೀಸ್ ಇರಲಿ ಅಪ್ಪ. ಹ್ಞೂ, ಏನು ಘಮ ಘಮ ಅಂತ ಇದೆ ಗೊತ್ತಾ? ಬಿರಿಯಾನಿ ಎಲ್ಲ ಎಷ್ಟು ಹಾಕಿರ್ತಾರೆ ಅಂದರೆ ಬರೀ ಮೂರು ಪೀಸು ಅಷ್ಟೇ ಹಾಕಿರ್ತಾರೆ. ಹ್ಞೂ, ಇಲ್ಲೊಂದೇನು ನೋಡಿ, ಮೋಸ ಮಾರಾಯರೇ. ಇಲ್ಲೂ ಒಂದಿದೆ. ಆಮೇಲೆ ಅಷ್ಟೆ. ಓಕೆ, ಎಲ್ಲ ಪರೀಕ್ಷೆ ಮಾಡಿದ್ದಾಯಿತು. ಇವತ್ತಿನ ಊಟ.
ಹೇಗಿದೆ? ಹ್ಞೂ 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 ಸೂಪರ್. ನಾನು ಹೇಳಿಲ್ವಾ, ಬೇರೆ ಕಡೆ ನಂಗೆ ಇಷ್ಟ ಆಗಲ್ಲ, ಈ ಟೇಸ್ಟು ಎಲ್ಲೋ ಬರಲ್ಲ. ಹ್ಞೂ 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 ನಿಧಾನಕ್ಕೆ ತಿಂದರೆ ಸೂಪರಾಗಿರುತ್ತೆ. ಅಯ್ಯೋ ದೇವ್ರೆ, ನೋಡಿ ಎಷ್ಟು ಸೋ ಕ್ಯೂಟಾಗಿದೆ. ನನಗೇನೆಲ್ಲ ಇದು ನನ್ನ ತಮ್ಮ ತಂದು ಕೊಟ್ಟಿರೋದು. ಇರಿ ಒಂದು ನಿಮಿಷ, ಫೋನ್ ಬಂದಿತ್ತು, ಫೋನ್ ಅಟೆಂಡ್ ಮಾಡಿದೆ. ಹ್ಞೂ ಅಮ್ಮನಿಂದ. ಇದು ತಮ್ಮ ತಂದು ಕೊಟ್ಟಿದ್ದು. ಬಂದ ಕ್ಷಣಾರ್ಧದಲ್ಲೇ ಡ್ಯೂಟಿ ಮೇಲೆ ಹೊರಟೋಗ್ಬಿಟ್ಟ. ಜಾಸ್ತಿ ಹೊತ್ತಿಗೆ ಇರಲಿಲ್ಲ ಮನೇಲಿ. ಈ ಥರದ್ದು ಇದೆ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಎಷ್ಟು ಕ್ಯೂಟ್ ಇದೆ ಅಲ್ಲ, ಚೆಂದ ಇದೆ. ಇದು ಆ್ಯಕ್ಚುಲಿ ಐಸ್ ಕ್ರೀಮಾ ಇಲ್ಲ ಚಾಕ್ಲೇಟ್ ಕೇಕಾ ಏನು ಗೊತ್ತಾಗ್ತಾ ಇಲ್ಲ. ತಿಂದು ನೋಡಿದ್ರೆ ಗೊತ್ತಾಗುತ್ತೆ. ಸಖತ್ ಯೂನಿಕ್ ಆಗಿದೆ ಅಲ್ಲ. ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಓಕೆ, ಕೇಕ್ ಥರನೇ ಕೇಕ್ ಥರನೇ ಇದೆ. ಕೇಕೆ ಕೇಕೆ ಅನಿಸುತ್ತೆ. ಓಕೆ, ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿದೆ ಅಲ್ಲ. ನಾನು ಆವಾಗಲೇ ಹೇಳಿಲ್ವಾ ಕೇಕ್ ಥರ ಇದೆ, ಐಸ್ ಥರ ಇದೆ ಅಂತ. ಎರಡು ಉಂಟು. ಈ ರೀತಿ ಇದೆ, ಈ ರೀತಿ ಇದೆ. ಅದು ಸಕ್ಕ ಟೇಸ್ಟ್ ಇದೆ, ಚೆನ್ನಾಗಿದೆ. Super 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 ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಬೆಳಕು ಜಾಸ್ತಿ ಇದೆ ಅಲ್ಲ. ಹ್ಞೂ ಹ್ಞೂ thank you so much.